ಅಂದರೆ ಸಿದ್ದರಾಮಯ್ಯನ ಬಿಟ್ಟರೆ ಕಾಂಗ್ರೆಸ್ನಲ್ಲಿ ಇನ್ಯಾರಿಗೂ ಕೆಪಾಸಿಟಿ ಇಲ್ಲ ಅಂತನಾ?
ಹಂಗೆ ನಡ್ಕೊಳ್ತಿದೆ ಅಂತ ಸರ್ಕಾರ.
ಮಲ್ಲಿಕಾರ್ಜುನ್ ಖರ್ಗೆ ಕೆಪಾಸಿಟಿ ಇಲ್ವಾ? ಡಾಕ್ಟರ್ ಪರಮೇಶ್ವರ್ ಕೆಪಾಸಿಟಿ ಇಲ್ವಾ? ದಲಿತರದೊಂದು ಕೂಗಿದೆ, ದಲಿತ ಮುಖ್ಯಮಂತ್ರಿ ಕೂಗು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗಲಿ ಬಿಡಿ.
ಅಂದ್ರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟು ದಲಿತ ಮುಖ್ಯಮಂತ್ರಿ ಆಗ್ಬೇಕು ಅಂತೀರಾ?
ಅವ್ರಿಗೆ ನಿಜವಾಗ್ಲೂ ಗೌರವ ಇದ್ರೆ ಅವರೇ ನೂರ ಮೂವತ್ತಾರು ಸೀಟ್ ಕೊಡ್ಸಿದ್ದು ಯಾರ್ರೀ ಅವ್ರಿಗೆ? ದಲಿತರು. ದಲಿತ ಇಪ್ಪತ್ತೈದು ಪರ್ಸೆಂಟ್ ದಲಿತರಿದ್ದಾರೆ, ಅವ್ರು ಓಟ್ ಕೊಟ್ಟು ಮುಖ್ಯಮಂತ್ರಿ ಆಗಿರೋದು. ಸೊ ಇಡೀ ಪರ್ಸೆಪ್ಷನ್ ಹೆಂಗೆ ಬಿಲ್ಡ್ ಮಾಡ್ತಾ ಇದ್ದಾರೆ ಅಂತಂದರೆ ಮೈನಸ್ ಸಿದ್ದರಾಮಯ್ಯ ನೋ ಕಾಂಗ್ರೆಸ್ ಅನ್ನೋ ಥರ.
ಅವರಿಲ್ಲ ಅಂದ್ರೆ ಪಕ್ಷ ಇಲ್ಲ.
ಅವರಿಲ್ಲ ಅಂದ್ರೆ ಪಕ್ಷ ಇಲ್ಲ ಅಂತ. ಕಾಂಗ್ರೆಸ್ನವರು ಯೋಚನೆ ಮಾಡ್ಬೇಕಿದನ್ನ, ನಾನೆಲ್ಲ ಯೋಚನೆ ಮಾಡ್ಬೇಕಾಗಿ. ನಾವು ಪ್ರಧಾನಿ ಬಗ್ಗೆ ಮಾತಾಡ್ತಾರೆ, ಬಿ ಜೆ ಪಿ ಬಗ್ಗೆ ಮಾತಾಡ್ತಾರೆ.
ಸರಿ.
ಈಗ ಬಾಲು ಬಿ ಜೆ ಪಿ ಕೋರ್ಟಲ್ಲೂ ಇಲ್ಲ, ಪ್ರಧಾನಿ ಕೋರ್ಟಲ್ಲೂ ಇಲ್ಲ, ಗವರ್ನರ್ ಕೋರ್ಟಲ್ಲೂ ಇಲ್ಲ. ಬಾಲಿದ್ದಿದ್ದಲ್ಲಿ ನ್ಯಾಯಾಲಯದಲ್ಲಿ.
ನ್ಯಾಯಾಲಯದಲ್ಲಿ.
ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ನ್ಯಾಯಾಲಯದ ವಿರುದ್ಧ ಮಾತಾಡಿ ನೋಡೋಣ. ನ್ಯಾಯಾಲಯದ ವಿರುದ್ಧ ಮಾತಾಡೋಕ್ಕಾಗಲ್ಲ.
ಮಾತನಾಡಿದಾರಲ್ಲ ಸರ್ ಜಮೀರ್ ಅವರು.
ಹಾಂ, ಜಮೀರ್ ಮಾತಾಡ್ತಾರೆ, ಲೂಸ್ ಟಂಗ್ ಅದು. ಲೂಸ್ ಟಾಕ್ ಮಾತಾಡಿ ಇಮ್ಮಿಡಿಯೇಟಾಗಿ ವಿತ್ಡ್ರಾ ಮಾಡ್ಕೊಂಡಿದ್ದಾರೆ. ಅದು ಲೂಸ್ ಟಾಕು, ಏನು ಮಾಡೋಕ್ಕಾಗಲ್ಲ. ಸೊ ನ್ಯಾಯಾಲಯನ ಪ್ರಶ್ನೆ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಬಿ ಜೆ ಪಿಯವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಪ್ರಧಾನಿಯವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿಯವ್ರು ಪ್ರಶ್ನೆ ಮಾಡ್ತಾ ಇರೋದು simple, in accordance with the law, court ನೀವು ಅಡಿಯರಾಗಿ ಎನ್ಕ್ವೈರಿ ಫೇಸ್ ಮಾಡೋವ್ರಿಗೆ ನೀವು ರಾಜೀನಾಮೆ ಕೊಡಿ. ಎನ್ಕ್ವೈರಿ ಫೇಸ್ ಮಾಡಿ ನೀವು ತಪ್ಪಿತಸ್ಥ ಅಲ್ಲ ಅಂದಮೇಲೆ ನೀವು ಮುಖ್ಯಮಂತ್ರಿಯಾಗಿ ನಮ್ಮದೇನು ಅಭ್ಯಂತರ ಇಲ್ಲ. ಇಷ್ಟೇ ನಮ್ಮ ಡಿಮ್ಯಾಂಡು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ವಿರೋಧ ಪಕ್ಷವಾಗಿ ನಾವು ಡಿಮ್ಯಾಂಡ್ ಮಾಡಬೇಕು, ಮಾಡ್ತೀವಿ.
ಸರ್, ಒಂದು ವೇಳೆ ಮುಖ್ಯಮಂತ್ರಿ ಬದ್
ಅಂದರೆ ನೀವು ಹೇಳೋ ಪ್ರಕಾರ ಯಾರಿಗೂ ಕೆಪಾಸಿಟಿ ಇಲ್ಲ ಅಂತ.
ಅಲ್ಲ,
ಹಂಗಲ್ಲ, ನಿಮ್ಮ ಪ್ರಕಾರ, ಯಾಕಂದ್ರೆ ನೀವು ರಾಜಕೀಯ
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ನಮಗೆ ಗೊತ್ತಿಲ್ಲ, ನಮ್ದಲ್ಲ.
ಅಂದರೆ ಸಿದ್ದರಾಮಯ್ಯನ ಬಿಟ್ಟರೆ ಕಾಂಗ್ರೆಸ್ನಲ್ಲಿ ಇನ್ಯಾರಿಗೂ ಕೆಪಾಸಿಟಿ ಇಲ್ಲ ಅಂತನಾ?
ಹಂಗೆ ನಡ್ಕೊಳ್ತಿದೆ ಅಂತ ಸರ್ಕಾರ.
ಮಲ್ಲಿಕಾರ್ಜುನ್ ಖರ್ಗೆ ಕೆಪಾಸಿಟಿ ಇಲ್ವಾ? ಡಾಕ್ಟರ್ ಪರಮೇಶ್ವರ್ ಕೆಪಾಸಿಟಿ ಇಲ್ವಾ? ದಲಿತರದೊಂದು ಕೂಗಿದೆ, ದಲಿತ ಮುಖ್ಯಮಂತ್ರಿ ಕೂಗು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗಲಿ ಬಿಡಿ.
ಅಂದ್ರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟು ದಲಿತ ಮುಖ್ಯಮಂತ್ರಿ ಆಗ್ಬೇಕು ಅಂತೀರಾ?
ಅವ್ರಿಗೆ ನಿಜವಾಗ್ಲೂ ಗೌರವ ಇದ್ರೆ ಅವರೇ ನೂರ ಮೂವತ್ತಾರು ಸೀಟ್ ಕೊಡ್ಸಿದ್ದು ಯಾರ್ರೀ ಅವ್ರಿಗೆ? ದಲಿತರು. ದಲಿತ ಇಪ್ಪತ್ತೈದು ಪರ್ಸೆಂಟ್ ದಲಿತರಿದ್ದಾರೆ, ಅವ್ರು ಓಟ್ ಕೊಟ್ಟು ಮುಖ್ಯಮಂತ್ರಿ ಆಗಿರೋದು. ಸೊ ಇಡೀ ಪರ್ಸೆಪ್ಷನ್ ಹೆಂಗೆ ಬಿಲ್ಡ್ ಮಾಡ್ತಾ ಇದ್ದಾರೆ ಅಂತಂದರೆ ಮೈನಸ್ ಸಿದ್ದರಾಮಯ್ಯ ನೋ ಕಾಂಗ್ರೆಸ್ ಅನ್ನೋ ಥರ.
ಅವರಿಲ್ಲ ಅಂದ್ರೆ ಪಕ್ಷ ಇಲ್ಲ.
ಅವರಿಲ್ಲ ಅಂದ್ರೆ ಪಕ್ಷ ಇಲ್ಲ ಅಂತ. ಕಾಂಗ್ರೆಸ್ನವರು ಯೋಚನೆ ಮಾಡ್ಬೇಕಿದನ್ನ, ನಾನೆಲ್ಲ ಯೋಚನೆ ಮಾಡ್ಬೇಕಾಗಿ ನಾವು.
ಸರಿ.